ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಸ್ಗೆ ಆತ್ಮೀಯ ಸ್ವಾಗತ. ನೆಮ್ಮದಿಯ ಸೂರು, ನೆಮ್ಮದಿಯ ಊರು ಪ್ರತಿಯೊಬ್ಬರಿಗೂ ಬೇಕೇ ಬೇಕು ಅಲ್ವಾ? ಒಂದು ದೇಶ ಸಮೃದ್ಧವಾಗಿರೋದಷ್ಟೇ ಅಲ್ಲ, ಸುರಕ್ಷಿತವಾಗೂ ಇರಬೇಕು. ಯಾಕೆಂತಂದ್ರೆ ಅಲ್ಲಿ ವಾಸ ಮಾಡುವಂಥ ಪ್ರಜೆಗಳಿಗೆ ಅದು ಹಗಲಾಗಿರ್ಬೋದು, ರಾತ್ರಿ ಆಗಿರ್ಬೋದು, ಎನಿ ಟೈಮ್ ಆ ವ್ಯಕ್ತಿ ತಾನು ಸುರಕ್ಷಿತ ಅನ್ನುವಂಥ ಭಾವನೆಯನ್ನ ದೇಶ ಕೊಡೋ ಹಾಗಿರಬೇಕು. ಈ ಮಾತು ಯಾಕಪ್ಪ ಅಂತಂದ್ರೆ, ವಿಶ್ವದ ಸುರಕ್ಷಿತ ದೇಶಗಳು ಮತ್ತೆ ವಿಶ್ವದ ಡೇಂಜರ್ ದೇಶಗಳು ಯಾವ್ಯಾವುದು ಅಂತ ಹೇಳಿ ಒಂದು ಸಂಸ್ಥೆ ಈಗಾಗಲೇ ವರದಿ ಮಾಡಿದೆ ತನ್ನ ಸಮೀಕ್ಷೆಯ ಮುಖಾಂತರ. ಅದರ ಪ್ರಕಾರ ವಿಶ್ವದ ಯಾವೆಲ್ಲ ದೇಶಗಳು ಸೇಫೆಸ್ಟ್, ಯಾವೆಲ್ಲ ದೇಶಗಳು ಡೇಂಜರ್ ಅನ್ನುವಂಥದ್ದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಂಬಿಯೋ ಅನ್ನುವಂಥ ಒಂದು ಸಂಸ್ಥೆ ಸಮೀಕ್ಷೆ ಮಾಡಿದೆ. ಈ ಸಮೀಕ್ಷೆಯ ಪ್ರಕಾರ ವಿಶ್ವದ 10 ಸುರಕ್ಷಿತ ದೇಶ, 10 ಅಪಾಯಕಾರಿ ದೇಶ ಯಾವುದು ಅನ್ನೋದನ್ನ ಅದು ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಅದರ ಪ್ರಕಾರ ವಿಶ್ವದ 10 ಸುರಕ್ಷಿತ ರಾಷ್ಟ್ರಗಳು ಯಾವ್ಯಾವುದು ಅಂತಂದ್ರೆ, ಮೊದಲನೇ ಸ್ಥಾನದಲ್ಲಿ ಆಂಡೋರಾ ಅನ್ನುವಂಥ ಒಂದು ರಾಷ್ಟ್ರ ಮೊದಲನೇ ಸ್ಥಾನದಲ್ಲಿದೆ. ಇದಕ್ಕೆ ಸುರಕ್ಷತಾ ಅಂಕ ಅಂದ್ರೆ ರೇಟಿಂಗ್ 84.7 ಅಂಕಗಳು ಸಿಕ್ಕಿದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ ಎರಡನೇ ಸ್ಥಾನದಲ್ಲಿದ್ರೆ, ಮೂರನೇ ಸ್ಥಾನದಲ್ಲಿ ಕತಾರ್ ಇದೆ, ತೈವಾನ್ ನಾಲ್ಕನೇ ಸ್ಥಾನ, ಅದಾದ ನಂತರ ಒಮನ್, ಆಮೇಲೆ ಐಲ್ ಆಫ್ ಮ್ಯಾನ್ ಅನ್ನುವಂಥ ಒಂದು ರಾಷ್ಟ್ರ, ಹಾಂಗ್ಕಾಂಗ್ ಅಂದ್ರೆ ಚೀನಾದ ಹಾಂಗ್ಕಾಂಗ್, ಅರ್ಮೇನಿಯಾ, ಸಿಂಗಾಪುರ, ಜಪಾನ್ ಇವಿಷ್ಟು ವಿಶ್ವದ ಸುರಕ್ಷಿತ ದೇಶಗಳಲ್ಲಿ ಮೊದಲ 10 ಸ್ಥಾನಗಳಲ್ಲಿ ನಿಲ್ಲುತ್ತೆ. ಇನ್ನು ವಿಶ್ವದ ಅತ್ಯಂತ ಅಪಾಯಕಾರಿ ದೇಶಗಳಲ್ಲಿ 10 ಸ್ಥಾನಗಳನ್ನು ಪಡ್ಕೊಂಡಿರುವಂತಹ ಕುಖ್ಯಾತಿ ಯಾವ್ಯಾವ ದೇಶಕ್ಕಿದೆಯಪ್ಪ ಅಂತಂದ್ರೆ, ಮೊದಲನೇ ಸ್ಥಾನ ಅಂದ್ರೆ ವಿಶ್ವದ ಅಪಾಯಕಾರಿ ದೇಶ ಅನ್ನುವಂಥ ಮೊದಲನೇ ಸ್ಥಾನ ಪಡ್ಕೊಂಡಿರೋದು ವೆನೆಜುವೆಲಾ. ಅದಾದ ನಂತರ ಪಪುವಾ ನ್ಯೂಗಿನಿಯಾ, ಹೈಟಿ, ಆಫ್ಘಾನಿಸ್ತಾನ, ದಕ್ಷಿಣ ಆಫ್ರಿಕಾ, ಹೊಂಡುರಾಸ್, ಟ್ರಿನಿಡಾಡ್ ಮತ್ತು ಟೊಬ್ಯಾಗೊ, ಸಿರಿಯಾ, ಜಮೈಕಾ, ಪೆರು ಇವು ವಿಶ್ವದ 10 ಅಪಾಯಕಾರಿ ದೇಶಗಳು ಅಂಥೇಳಿ ತನ್ನ ಒಂದು ಸಮೀಕ್ಷೆಯ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ ನಂಬಿಯಾ ಅನ್ನುವಂಥ ಒಂದು ಸಂಸ್ಥೆ. ಅರೆ, ಇದರಲ್ಲಿ ಭಾರತದ ಹೆಸರೇ ಇಲ್ವಲ್ಲ ಅಂತ ನೀವು ಅನ್ಕೊಳ್ಬಹುದು. ಖಂಡಿತ ಭಾರತಕ್ಕೂ ಕೂಡ ಸ್ಥಾನ ಇದೆ. ಆದರೆ ಭಾರತಕ್ಕೆ ವಿಶ್ವದ ಸುರಕ್ಷಿತ ದೇಶಗಳಲ್ಲಿ 66ನೇ ಸ್ಥಾನ ಸಿಕ್ಕಿದೆ ಕಣ್ರಿ. ಛೇ, 66ನೇ ಸ್ಥಾನನ ಅಂತ ಹೇಳಿ ನಿಮಗೆ ಶಾಕ್ ಆಗಿರ್ಬೋದು. ನಿಮಗೆ ಶಾಕ್ ಆಗುವಂಥ ಮತ್ತೊಂದು ವಿಚಾರ ಇದೆ. ಏನಪ್ಪಾ ಅಂತಂದ್ರೆ, ಯುನೈಟೆಡ್ ಸ್ಟೇಟ್ಸ್, ಅದೇ ನಮ್ಮ ದೊಡ್ಡಣ್ಣ ಅಮೆರಿಕ ಇದೆಯಲ್ಲ, ಇದಕ್ಕೆ 89ನೇ ಸ್ಥಾನ ಸಿಕ್ಕಿದೆ. ನಿಮಗೆ ಶಾಕ್ ಆಗುವಂಥ ಮತ್ತೂ ಒಂದು ಅಂಶ ಇದೆ. ಏನಪ್ಪಾ ಅಂತಂದ್ರೆ, ಪಾಕಿಸ್ತಾನಕ್ಕೆ ವಿಶ್ವದ ಸುರಕ್ಷಿತ ರಾಷ್ಟ್ರಗಳಲ್ಲಿ 65ನೇ ಸ್ಥಾನ ಸಿಕ್ಕಿದೆ. ನೋಡಿ, ಭಾರತಕ್ಕೆ 66ನೇ ಸ್ಥಾನ, ಪಾಕಿಸ್ತಾನಕ್ಕೆ 65ನೇ ಸ್ಥಾನ.
ಯಾವ ರೀತಿ ಸಮೀಕ್ಷೆ ಮಾಡಿದಾರೋ ದೇವರಿಗೆ ಗೊತ್ತು. ಯಾಕೆಂದರೆ ಪಾಕಿಸ್ತಾನ ನಮಗಿಂತ ಸೇಫೆಸ್ಟ್ ರಾಷ್ಟ್ರ ಅಂಥೇಳಿ ಒಂದಂಕ ಹೆಚ್ಚಿಗೆ ಕೊಟ್ಬಿಟ್ಟಿದ್ದಾರೆ. ಇನ್ನು ಹೇಗೆಲ್ಲ ನಾವು ಲೆಕ್ಕಾಚಾರ ಹಾಕಿದ್ವಿ ಸುರಕ್ಷಿತ ಅಥವಾ ಅಸುರಕ್ಷಿತ ಅಂತ ಹೇಳಿ ಈ ಒಂದು ಮಾನದಂಡವನ್ನು ಕೊಡೋದಕ್ಕೆ ಅಂತ ನೋಡೋದಾಗಿದ್ರೆ, ಈ ಒಂದು ಸಮೀಕ್ಷೆಯಲ್ಲಿ ಒಟ್ಟು 146 ರಾಷ್ಟ್ರಗಳನ್ನು ಪರಿಗಣನೆಗೆ ತಗೊಂಡಿದ್ರಂತೆ. ಹಗಲು ಮತ್ತು ರಾತ್ರಿಯಲ್ಲಿ ಪ್ರಜೆಗಳು ಎಷ್ಟು ಸುರಕ್ಷಿತವಾಗಿದ್ದಾರೆ ಅಲ್ಲಿನ ನಿವಾಸಿಗಳು ಅನ್ನುವಂಥ ಮಾನದಂಡ ಕೂಡ ಇಟ್ಕೊಂಡಿದ್ದಾರೆ. ಮತ್ತು ದರೋಡೆ ಇರ್ಬೋದು, ಕಳ್ಳತನ ಇರ್ಬೋದು, ಅಪರಿಚಿತರಿಂದ ದೈಹಿಕ ದಾಳಿ ಆಗುವಂಥದ್ದಿರ್ಬೋದು, ಸಾರ್ವಜನಿಕ ಸ್ಥಳಗಳಲ್ಲಿ ಕಿರುಕುಳ ಆಗುವಂಥದ್ದಿರ್ಬೋದು, ಚರ್ಮದ ಬಣ್ಣದಿಂದ ನಿಂದನೆ ಮಾಡುವಂಥದ್ದಿರ್ಬೋದು, ನೀನು ಕಪ್ಪು ನೀನು ಬಿಳಿ ಅನ್ನುವಂಥದ್ದು, ಜನಾಂಗೀಯ ನಿಂದನೆಗಳು, ಲಿಂಗ ಅಥವಾ ಧರ್ಮದಂತಹ ಭೇದ ಭಾವಗಳು, ಈ ಎಲ್ಲ ತಾರತಮ್ಯವನ್ನು ಗಮನದಲ್ಲಿ ಇಟ್ಕೊಂಡಿದ್ದಾರೆ. ಇದರ ಮೇಲೆ ಆ ದೇಶ ಎಷ್ಟು ಸೇಫ್ ಎಷ್ಟು ಡೇಂಜರ್ ಅನ್ನುವಂಥ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದಷ್ಟೇ ಅಲ್ಲ, ಅಲ್ಲಿರುವಂಥ ಹಿಂಸಾತ್ಮಕ ಅಪರಾಧಗಳು, ಲೈಂಗಿಕ ಕಿರುಕುಳಗಳು ಇವು ಕೂಡ ಪರಿಗಣನೆಗೆ ತಗೊಂಡಿದೆ ಅಂತೇಳಿ ನಂಬಿಯೋ ತನ್ನ ಒಂದು ವರದಿಯಲ್ಲಿ ಹೇಳಿದೆ. ಈಗ ನಂಬಿಯೋ ಅನ್ನುವಂಥ ಸಂಸ್ಥೆ ಬಿಡುಗಡೆ ಮಾಡಿರುವಂತಹ ವರದಿಯ ಪ್ರಕಾರ, ಸಮೀಕ್ಷೆಯ ಪ್ರಕಾರ ಯಾವೆಲ್ಲ ದೇಶ ಸೇಫ್, ಯಾವೆಲ್ಲ ದೇಶ ಡೇಂಜರ್ ಅಂತ ಹೇಳಿ ಏನು ಕೊಟ್ಟಿದೆ, ಇದನ್ನು ನೀವೆಷ್ಟು ನಂಬ್ತಿರೋ ಬಿಡ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಆದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಕೊಡಿ. ವಿಡಿಯೋದ ಬಗ್ಗೆ ಏನಾದರೂ ಅಭಿಪ್ರಾಯ ಇದ್ದರೂ, ಯಾವುದೇ ರೀತಿಯ ಅಭಿಪ್ರಾಯ ಇದ್ದರೂ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈ ಕೂಡಲೇ ನಮ್ಮ ನ್ಯೂಸ್ ಇನ್ಫೋ ಮಾಸ್ಟರ್ ಕನ್ನಡ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೆಚ್ಚು ಹೆಚ್ಚು ಜನರಿಗೆ ನಮ್ಮ ವಾಹಿನಿಯ ಎಲ್ಲ ವಿಡಿಯೋಗಳನ್ನು ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.